ನಾನು ಹೆಣ್ಮಕ್ಳು ಬಂದು ಪ್ರಶಸ್ತಿ ತೋಬೇಕು ಜಾಸ್ತಿ ಇದ್ದೀನಿ ಗಂಡು ಬಂದ್ರೆ ನಗ್ತಾ ಇಲ್ಲ ಅಂತ ಅವ್ರ ಉದ್ದೇಶ ರಸಿಕತೆ ಇಲ್ಲಿರೋ ಜೀವನ ಒಂದೇ ಜೀವನ ಕಲೆ ಇರದ ಕಲೆ ಇಲ್ಲ ಕಲೆಗೆ ಬೆಲೆ ಕೊಡದ ತಲೆ ಇರುವ ತನಕ ಶಿಲೆ ಕಾಣುವುದಲ್ಲದೆ ಕಲೆ ಕಲೆಯಲ್ಲಿ ಕಾಣುವುದು ಕಲಾವಿದ ಅಂದ್ರೆ ಅವ್ರಿಗೊಂದು ಚುಕ್ಕಿ ಇರಬೇಕಂತೆ ಏನು ಚುಕ್ಕಿ ಹೇಳಿ ಕಪ್ಪು ಚುಕ್ಕಿ ಅಂದರೆ ನೆಗೆಟಿವ್ ಹೆಸರು ಇದ್ರೇ ಅವನ ಮೇಲೆ ಜಾಸ್ತಿ ಇದ್ರೇ ಒಂದು ಕಲಾವಿದ ಏನು ಹೇಳ್ತೀರಾ ಮಾಧ್ಯಮದವರೆಲ್ಲ ಊನ ಇಲ್ವಾ ಆಗ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಈಗಿನ ನಮ್ಮ ಎಲ್ಲ ಚಿತ್ರರಂಗ ನಮ್ಮ ಇಡೀ ದೇಶದಲ್ಲಿ ಅಂತ ಹೇಳ್ಬೋದು ಅದು ಕನ್ನಡ ಆಗ್ಬೋದು ತೆಲುಗು ಆಗ್ಬೋದು ಹಿಂದಿ ಆಗ್ಬೋದು ತಮಿಳು ಆಗ್ಬೋದು ಎಲ್ಲ ಚಿತ್ರದಿಂದ ಬಹಳ ಸೊರಗೋಗಿದೆ ನಮಗಂತೂ ಭಾಳ ಬೇಜಾರಾಗಿದ್ದು ಏನಪ್ಪ ಸಿನಿಮಾಗಳು ಏಳು ಏಳು ಸಿನಿಮಾ ರಿಲೀಸ್ ಆಗ್ತಾಯಿದೆ ಆರ್ ಸಿನಿಮಾ ಏನೂ ನಮಗೆ ಜನ ಯಾಕೆ ಬರ್ತಾ ಇಲ್ಲ ಥಿಯೇಟ್ರಿಗೆ ನಮ್ಮ ಕನ್ನಡದವ್ರನ್ನ ಕನ್ನಡ ಸಿನಿಮಾನ ಜನ ಮರ್ದು ಅಥವಾ ಆಸಕ್ತಿ ಹೊರಟೋಗಿದೆಯಾ ಅಥವಾ ಬೇರೆ ಲ್ಯಾಂಗ್ವೇಜ್ನವ್ರು ನಮ್ಮನ್ನು ಡಾಮಿನೇಟ್ ಮಾಡ್ತಾವ್ರ ಇದೆಲ್ಲ ಭಾಳ ಕೊರಗಿ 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 ಹೆಂಗೆ ನಾವು ನೋಡ್ತಾ ಇದ್ದೀವಿ ಸಿನಿಮಾ ಹಂಗೇ ಕುಕ್ಕೋಗ್ಬಿಟ್ಟಿದ್ವಿ ಈ ಮರುಭೂಮಿ ಥರ ಆಗೋಗಿತ್ತು ಆ ಸಂದರ್ಭದಲ್ಲಿ ನೋಡಿ ನಮ್ಮ ಸಿನಿಮಾ ಕೃಷ್ಣ ಪ್ರಣಯ ಇಟ್ಕೊಂಡಿದ್ದು ಸರ್ ನಿಜವಾಗ್ಲೂ ಮತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿ ಸಮುದ್ರ ಆಗೋಗ್ಬೇಕು ಸರ್ ಸಮುದ್ರ ಆಗ್ಬೇಕು ಸಮುದ್ರ ಮೀನುಗಳು ಮೀನುಗಳಿರಕ್ಕೆ ಸಾಧ್ಯ ಮರುಬು ಮೀನು ಮೀನಲ್ಲಿ ಇರೋಕ್ಕೆ ಸಾಧ್ಯ ನಾವೆಲ್ಲ ಕಲಾವಿದರ ಒಂಥರ ಕಲರ್ಫುಲ್ಲು ಫಿಶ್ ಇದ್ದಂಗೆ ನಮಗೆ ಈ ಥರ ಸಕ್ಸಸ್ ಇದ್ದರೆ ನಮ್ಮ ಕಲಾವಿದರು ಕಲಾಭಿಮಾನಿಗಳು ನಮ್ಮ ಕನ್ನಡದ ಅಭಿಮಾನಿಗಳು ಅವ್ರಿತ್ರ ಥಿಯೇಟ್ರಿಗೆ ಒಂದು ಸಿನಿಮಾನ ನೋಡಿ ಆ ಸಕ್ಸಸ್ ಕಂಡ್ರೆ ಮಾತ್ರ ನಾವೆಲ್ಲ ಜೀವಂತವಾಗಿ ನೀರಲ್ಲೋ ಟಬ್ಬಲ್ಲೋ ಎಲ್ಲ ಇರ್ತೀವಿ ಇಲ್ಲಾಂದ್ರೆ ನಾವೆಲ್ಲ ಜೀವಂತವಾಗಿರೋಕ್ಕೆ ಸಾಧ್ಯನೇ ಇಲ್ಲ ಮುಖ್ಯವಾಗಿ ಎಲ್ಲ ನಮ್ಮ ಕನ್ನಡ ಅಭಿಮಾನಿಗಳಿಗೆ ಕನ್ನಡ ಪ್ರೇಮಿ ಪ್ರೇಮಿಗಳಿಗೆ ಈ ಸಕ್ಸಸ್ನ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿದ್ದೀವಿ ಆಗಿದ್ದೀವಿ ಅವ್ರಿಗೆ ತುಂಬ ದೊಡ್ಡ ದೊಡ್ಡ ನಿಮ್ಗೆಲ್ಲರಿಗೂ ಎಲ್ಲ ಥಿಯೇಟ್ರ್ ಬಂದು ನೋಡಿರೋ ಎಲ್ಲ ಜನರಿಗೆ ನಮಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲು ಅವರಿಗೆ ಎರಡನೇದು ಈ ಥಿಯೇಟ್ರಲ್ಲಿ ಮಾಡಿರೋದು ತುಂಬ ಇಂಪಾರ್ಟೆಂಟ್ ಕನ್ನಡಕ್ಕೆ ಅಂತ ಇರೋದು ಕೆಲವೇ ಥಿಯೇಟ್ರ್ಗಳಲ್ಲಿ ಅದರಲ್ಲಿ ಮುಖ್ಯವಾಗಿ ನಮ್ಮ ಪ್ರಸನ್ನ ಥಿಯೇಟ್ರು ಇಲ್ಲಿ ಕನ್ನಡ ಜನ ಬಂದೇ ಬರ್ತಾರೆ ಸಕ್ಸಸ್ ಆಗೇ ಆಗುತ್ತೆ ಸರ್ ಇದಾಗ್ಬೋದು ಆ ಕಡೆ ನವರಂಗ್ ಥಿಯೇಟ್ರ್ ಆಗ್ಬೋದು ಅನ್ಯಾಯವಾಗಿ ನಮ್ಮ ಪ್ರಮ ಥಿಯೇಟ್ರೆ ತೆಗೆದುಬಿಟ್ರು ಇರಲಿ ಪರವಾಗಿಲ್ಲ ಇದೆಲ್ಲ ನಾವು ಮೈನ್ ಥಿಯೇಟ್ರನ್ನ ನಂಬ್ಕೊತೇ ಇರಲಿಲ್ಲ ನಮಗೆ ಕನ್ನಡ ಸಿನಿಮಾ ತಕ್ಷಣ ಪ್ರಸವನಲ್ಲಿ ಬರ್ತಾ ಇದೆಯಾ ನವರಂಗಲ್ಲಿ ಬರ್ತಾ ಇದೆಯಾ ನರ್ತಕಿ ತ್ರಿವೇಲಿಯಲ್ಲಿ ಬರ್ತಾ ಇದೆಯಾ ಇದು ನಮ್ಮ ಯೋಚನೆಗಳಾಗಿರುತ್ತೆ ಇಲ್ಲಿ ಹಿಟ್ಟಾಗಿ ಇಪ್ಪತ್ತೈದನೇ ದಿವಸ ಇಲ್ಲಿ ಆಚರಣೆ ಮಾಡ್ತಿರೋದು ಭಾಳ ಸಂತೋಷ ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳ್ಬಿಟ್ಟೆ ನಿರ್ಮಾಪಕರಿಗೆ ನಮ್ಮ ಲವಬಲ್ ನಿರ್ದೇಶಕರಿಗೆ ಅವರು ಎಷ್ಟು ಸಾಫ್ಟ್ ಇದ್ದಾರೋ ಅಷ್ಟೇ ಸಾಫ್ಟಾಗಿ ಅಷ್ಟೇ ಒಂದು ದಿವಸ ಅವರು ಜೋರಾಗಿ ಮಾತಾಡೋದು ನಾನು ನೋಡೇ ಇಲ್ಲ ಸರ್ ಶ್ರೀನಿವಾಸ ಸರ್ ಅಷ್ಟು ಪ್ರೀತಿ ಹತ್ರ ಎಲ್ಲ ಕೆಲಸ ತೊಗೊಂಡಿದ್ದಾರೆ ಆ ಪ್ರೀತಿ ಈಗ ಇಲ್ಲಿ ಕಾಣ್ತಾ ಇದೆ ಈ ಸಕ್ಸಸ್ಸಲ್ಲಿ ಕಾಣ್ತಾ ಇದೆ ಸರ್ ನಿಮ್ಮ ನಿರ್ಮಾಪಕರಾಗಲಿ ನಾಗೇಂದ್ರ ಪ್ರಸಾದ್ ಎಲ್ಲ ಟೆಕ್ನಿಷಿಯನ್ಸ್ ಅಂತ ಹೇಳಿದ್ದೀನಿ ದಯವಿಟ್ಟು ಅಲ್ಲಿ ನಮ್ಮ ಕಲಾವಿದರು ಸೇರ್ಕೊಳ್ತಾರೆ ಸಿಂಗರ್ಸ್ ಸೇರ್ಕೊಳ್ತಾರೆ ಎಲ್ಲ ಅದ್ಭುತವಾಗಿ ಆಡಿದ್ದೀರ ಇಲ್ಲಿಂದ ನಾನು ಅರ್ಜುನ್ ಜನಯಾಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆಲ್ ಸಾಂಗ್ಸ್ ಆರ್ ಹಿಟ್ ಬೇಕಿದು ನಮಗೆ ಆ ಚಾಲೆಂಜ್ ಬೇಕೇ ಬೇಕು ನಮ್ಮ ನಮ್ಮ ಮ್ಯೂಸಿಕ್ ಡ್ಯಾಕ್ಟ್ರಸ್ ಈ ಥರ ಹಿಟ್ ಕೊಟ್ರೇ ನಮಗೊಂಥರ ಗುರುಪು ಎಲ್ಲವೂ ತುಂಬ ಚೆನ್ನಾಗಿ ಬಂದಿದೆ ಜೊತೆಗೆ ನನಗೆ ತುಂಬ ಇಷ್ಟ ಆಗಿದೆ ಸರ್ ಒಂದು ಸಿನಿಮಾ ಒಂದು ವಾರಕ್ಕೆ ರಿಲೀಸ್ ಆಗಿಬಿಟ್ರೆ ನೆಕ್ಸ್ಟ್ ವೀಕ್ ಯಾವುದೇ ಸಿನಿಮಾ ಬಂದು ಜನ ಕಮ್ಮಿ ಬರ ಬರಲ್ಲ ಆ ಸಿನಿಮಾ ಆಗಿ ಅದು ಅದು ಕಮ್ಮಿ ಆಗೋ ತನಕ ಭೀಮಾ ಸಿನಿಮಾ ಬಂದಾಗ ಆದರೆ ನೆಕ್ಸ್ಟ್ ವೀಕೇ ಕೃಷ್ಣ ಸಖಿ ಬಂದು ಅದು ಕೂಡ ಆಗುತ್ತೆ ಅಂದರೆ ನನಗೆ ಮಧ್ಯಾಲ್ಲಿ ಏನು ಅನ್ಸುತ್ತೆ ಅವರಿಬ್ಬರು ಪ್ರೀತಿ ಸರ್ ನೀವು ಇಬ್ಬರು ಸೇರಿ ಸಿನಿಮಾ ಪ್ರಮೋಟ್ ಮಾಡಿದ್ದೀರಾ ಸರ್ ಇದು ಅದ್ಭುತ ಇದು ನೀವು ಮತ್ತು ವಿಜಿ ಗಣೇಶ್ ಅವರು ಮತ್ತು ವಿಜಿ ಇಬ್ಬರು ಸೇರಿ ಸಿನಿಮಾಗಳನ್ನು ಪ್ರಮೋಟ್ ಮಾಡದಿದ್ದಲ್ಲಿ ಈ ಪ್ರೀತಿ ಬೇಕು ಸರ್ ನಮ್ಮ ಇಂಡಸ್ಟ್ರಿಗೆ ಈ ಪ್ರೀತಿ ಬೇಕು ಆ ಸ್ನೇಹ ಬೇಕು ನಮ್ಮನ್ನೆಲ್ಲ ಗಣೇಶ್ ಅವರು ನಿಮ್ಮ ಜೊತೆಯಲ್ಲಿ ಹೋಗ್ತಾ ಇದ್ದಾರೆ ನಿಮಗೆ ನಿಜವಾಗ್ಲೂ ಆಭಾರಿ ಆಗಿದೆ ಗಣೇಶ್ ಸರ್ ಈ ಥರನೇ ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಈರೋಗಳು ಒಟ್ಟಿಗೆ ಸೇರಿ ನಮ್ಮ ಇಂಡ್ರೆಸ್ಟ್ರಿನ ನನ್ನ ಮಗಂದು ಹಂಗೆ ಗುಣ ಹೊಡೆದಾಗ ಹೊಡಿಬೇಕು ಸರ್ ಹೊಡಿಬೇಕು ಸಕ್ಸಸ್ಗಳನ್ನ ಕಾಣಬೇಕು ಎಲ್ಲ ಮಾಧ್ಯಮದವ್ರಿಗೆ ನೀವು ಇಲ್ಲದೆ ಇದು ಇದಿಟ್ಟಾಗ್ತಿರಲಿಲ್ಲ ಮಾಧ್ಯಮದವರಿಗೆ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ